ಏನಪ್ಪ ಹುಡುಗ ನನ್ನ ಹುಡುಗ ಅಂತ ಅಲ್ಲಪ್ಪ ಮಗು ಹೆಡ್ ಮಾಸ್ಟರ್ ಮಗು ಅಂತ ನೀವು ಹೆಡ್ ಮಾಸ್ಟರ್ ಮತ್ತಿನ್ನೇನೋ ಮುಟ್ಟಾಳ ಓಹೋ ಇದು ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ಕೇಸು ತಪ್ಪಾಗೋಯ್ತು ಸರ್ ಏನು ತಿಳಿದಲ್ಲೇ ಅಂದ್ಬಿಟ್ಟೆ ದಯವಿಟ್ಟು ಕ್ಷಮಿಸ್ಬಿಡಿ ಸರ್ ಥ್ಯಾಂಕ್ ಯು ಸರ್ ಅಂದಂಗೆ ಸ್ಟೇಷನ್ ಗೆ ಅರ್ಜೆಂಟ್ ಆಗಿ ಅಂತ ಫೋನ್ ಮಾಡಿದ್ರಂತೆ ಏನ್ ವಿಷಯ ಅಂತ ಗೊತ್ತಾಗ್ಲಿಲ್ಲ ನೀನು ಎಸ್ ಎಸ್ಐ ಈ ಬೇಕು ಪುನ್ಕಂಡ್ ನಾನು ಹೆಂಗ್ ಕಾಣಿಸ್ತೀನಿ ಹೌದು ಸರ್ ಚಿಕ್ಕ ವಯಸ್ಸಿಗೆ ನೀನು ಎಸ್ಐ ಆಗಿದೆಯಲ್ಲ ಹೇಗೋ ಈ ನನ್ನ ಮಗನ್ ಕಣ್ಣು ನಾನು ಸಣ್ಣ ಹುಡುಗನ್ ತರ ಕಾಣಿಸ್ತೀನ ಇನ್ನು ಐದು ವರ್ಷ ಹೋದ್ರೆ ರಿಟೈರ್ಡ್ ಆಗುತ್ತೆ ಅದ್ಬಿಡಿ ಸರ್ ಆಕ್ಪೆಂಡೇಶನ್ ಅಂದರೆ ಫೋನ್ ಮಾಡಿದ್ರಂತಲ್ಲ ಯಾಕೆ ಸರ್ ನಮ್ ಶಾಲೆಲಿ ವಿದ್ಯಾರ್ಥಿಗಳು ವಿಪರೀತ ಗಲಾಟೆ ಕಂಟ್ರೋಲ್ ಮಾಡಕ್ಕಾಗ್ತಿಲ್ಲ ಮೇಸ್ಟ್ರ್ ಕ್ಲಾಸ್ ಹೋದ್ರೆ ಪಂಚ ಉದುರ್ಸೋದು ಕೂದ್ಲ ಅಡಿಯೋದು ಸ್ಲೇಟು ಬಲ್ಪ ಬೋರ್ಡ್ ಎಲ್ಲ ಹೊಡೆದಾಕೋದು ಪಾಠ ಕೇಳಲ್ಲ ತುಂಬಾ ಗಲಾಟೆ ಮಾಡ್ತಿದ್ದಾರೆ ಅವ್ರನ್ನೆಲ್ಲ ಕಂಟ್ರೋಲ್ ಮಾಡ್ಸಕ್ಕೆ ನಿನ್ನ ಕರ್ಸಿರೋದು ನಾನು ಮಾಸ್ಟರ್ ಆಗಿದ್ದೇ డు క్లాస్ తగ్తీని వన్ గురికి హాక్ర సాకు గరాటి ఎలా స్తబ్బు ఓకే సీ సుంద్రీ స ಪಾಠ ಮಾಡ್ತಿದ್ದಾರೆ ನೀವೆಲ್ಲ ಸಭ್ಯತೆಯಿಂದ ವರ್ತಿಸಬೇಕು ಅಂಡರ್ಸ್ಟ್ಯಾಂಡ್ ಕುದೋಡ್ರ ನೀನ್ ಪಾಠ ಮಾಡೋ ಪಾಠ ಮಾಡೋ ಗೋ ಚಿಲ್ಡ್ರನ್ಸ್ ನಾನ್ ತುಂಬಾ ಸ್ಟ್ರಿಕ್ಟ್ ಟೋಟಲಿ ಡಿಸಿಪ್ಲೀನ್ ಯಾರಾದ್ರೂ ಬಾಲ ಬಿಚ್ಚಿದ್ರು ಲಾಟಿಲ್ ಹೊಡೆದು ಏನಪ್ಪ ನೆತ್ತಿ ಲಾಕ್ಅಪ್ ಅಲ್ಲಿ ಹಾಕ್ಬಿಡ್ತೀನಿ ಹಾಕ್ತೀನಿ ಪ್ರೆಸೆಂಟ್ ಹೇಳಿ ನಂಬರ್ ಒನ್ ಯಾವನಪ್ಪ ಇವನು ಭಯೋತ್ಪಾದಕ ಅವನೇ ಕೂತ್ಕೊಳಪ್ಪ ಕೂತ್ಕೋ ನಂಬರ್ ಟೂ ಟಾಯ್ಲೆಟ್ ನಂಬರ್ ಟು ಅಂದ್ರೆ ಟಾಯ್ಲೆಟ್ ಹೋಗೋದು ಅಂತಲ್ವಾ ಪರ್ಮ ಜ್ಞಾನಿ ಕಡೆಯ ನೀನ್ ನಮ್ ದೇಶದಲ್ಲಿ ಉಟ್ಬಾರ್ದಾಗಿತ್ತು ಜಪಾನ್ ದೇಶದಲ್ಲಿ ಉಟ್ಬೇಕಾಗಿತ್ತು ಕೊಳಪ್ಪ ಆಗ್ಲಿ ನನ್ ಮಗನೆ ನಂಬರ್ ತ್ರೀ ಐ ಏನು ಹಳೆ ಪೇಪರ್ ಖಾಲಿ ಸೀಸಾ ಅಂತ ಕೂದ ಕೂತಿಯಾ ಲಕ್ಷಣವಾಗಿ ಪ್ರೆಸೆಂಟ್ ಸಾರ್ ಸಾಕು ಗೊತ್ತಾಯ್ತಾ ಕೂತ್ ನಂಬರ್ ಫೋರ್ ಬಂದೇ ಸಾರ್ ಬಂದೇ ಸಾರ್ ಓಡಾಡ್ ಏನ่ะ ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಬಾಲ್ ಕ್ಯಾಚ್ ಮಾಡಿದ ಅಂತ ಹೇಳ್ತಾ ಇದ್ಯಾ ಅಲ್ಲೇ ಕೂತ್ಕೋ ಜಾಗ ಬಿಡ ಎй ಜಾಗ ಬಿಡ ಅಕಡ ನಂಬರ್ 5 ಡಾನ್ಟ್ ಕ್ರಾಯ್ ನಂಬರ್ 6 ಕ್ಯಾ ಬೇ ಹಾ ಕ್ಯಾ ಬೇ ಏ ಅಲ್ಲಿ ಸರ್ಕಲ್ ಇಲ್ಲ ಸರ್ಕಲ್ ಇಂದ ಸೀಸನ್ ಎಫರ್ಟ್ ಗೆ ಹೋಗ್ಬಿಡಿ ಅಲ್ಲಿ ಕಲಾಯಿ ಮಾಡೋದಿಲ್ಲ ಅಯ್ಯೋ ಬೇಗೂ ಫುಲ್ ಮಗ್ನೆ ಅಟೆಂಡೆನ್ಸ್ ಹೋಗಿದ್ ತಕ್ಷಣನೇ ಪ್ರೆಸೆಂಟ್ ಸಾರ್ ಅನ್ಬೇಕು ಗೊತ್ತಾಯ್ತಾ ಬೈಟ್ರೆ ಇಡೀ ಕ್ಲಾಸ್ಗೆ ನೀನ್ ಕಡೆ ಯಶಿಸ್ತೀರಿ ಸಿಪಾಯಿ ನಿನ್ ಹೆಸರೇನು ಬೋಸುಡಿಕೆ ಅಂದ್ರೆ ಕೊಟ್ಟ ಅಂದ್ರೆ ನನ್ನ ಮಗನೇ ಕೈಯೋ ಕಾಲ ಮುರಿದೋಗ್ಬಿಡ್ಬೇಕು ನನ್ನ ಹೆಸರು ಬೋಸು ಇನ್ಸಿಲು ಡಿ ಕೆ ಎರಡು ಸರಿಸ ಬೋಸುಡಿಕೆ ಆಗ್ತದೆ ಇನ್ನೇನು ಹಂಗಲ್ವೋ ಡಿ ಕೆ ಬೋಸು ಅನ್ಬೇಕು ಡಿ ಕೆ ಬೋಸು ಗೊತ್ತಾಯ್ತಾ ಕುತ್ಕೋ ನಂಬರ್ ಏಟ್ ಸಾರ್ ಎಂಟು ಒಂಬತ್ತು ಹೊರಗಡೆ ಬಚ್ಚಾ ಹಾಕ್ತದ್ರೆ ಕರ್ಕೊಂಡು ಬಂದ ಅವ್ರನ್ನ ಕರ್ಕೊಂಡ್ ಬರೋ ನೆಪದಲ್ಲಿ ಚಕ್ರೋಕೆ ನಂಗೆಲ್ಲ ಗೊತ್ತು ಕರ್ಕೊಂಡು ಬಂದ್ಬಿಡ್ತೀನಿ ಸರ್ ಓದ್ತಾ ಅಂದ್ರೆ ಕೂತ್ಕೋಬೇಕು

ನಾನು ಎಂಗ್ಸು ಅಲ್ಲ ಗಂಡ್ಸು ಅಲ್ಲ ಏನ್ ಬುರೇನ ತಗದು ಕೊಟ್ಟ ಅಲ್ಲ ಉದ್ರು ಬಿಡ್ಬೇಕು ಕುತ್ಕೊಳ ಬಾಯಿ ಮುಂಚು ನಂಬರ್ಟೀನ್ ಅಯ್ಯ ಅವಳು ಏನು ಮಾತಾಡೋದು ಬೇಡ ಅವ್ಳ ಮೂತಿ ನೋಡಿದ್ರೆ ಸಾಕು ಸದ್ಯಕ್ ಬಂದವಳಲ್ಲ ಅಟ್ ಸಾಕು ಈಗ ಅಟೆಂಡೆಂಟ್ ಸಾಕು ಪದ್ಯ ಹೇಳಿವ್ರಂತೆ ಪದ್ಯ ಯಾರು ಹೇಳ್ತೀರಾ ಏಯ್ ನೀನ್ ಹೇಳಮ್ಮ ಮತ್ತೆ ಮತ್ತೆ ನಂಗೆ ಗದ್ಯ ಬರ್ತೈತೆ ಪದ್ಯ ಬರೋಕಿಲ್ಲ ನಾನು ರಾತ್ರಿ ಕಲಿದೀರಾ ಸಿನಿಮಾ ಕೊಂಡೋಗಿದ್ದೆ ಇವತ್ತು ಹೋಗು ಯಾವ ನಾನು ತಲೆಮಾಸ್ ಬಂದು ನೀನ್ ಹೊತ್ಕೊಂಡು ಹೋದ್ರೆ ನಿಮ್ಮ ಅವ ಬಂದು ಕಂಪ್ಲೇಂಟ್ ಬರೀತಾಳೆ ಆಗ ನಾನು ಬಂದು ನಿನ್ ದೇವ್ರೇ ಹುಡ್ಕಕ್ ಬರಲ್ಲ ಕುಕ್ಕರ್ಸ ಏಯ್ ಸ್ಟೇಟು ಹೇಳ ಬೆಲೆ ಮೀ ಕನ್ನಡ ಕಾಪಾಡು ಕನ್ನಡದ ಬಾಯ್ ಕನ್ನಡಕ್ಕೆ ಹೋರಾಡುವ ಕನ್ನಡದ ಬಾಯ್ ಜಗಳ್ ಬಾಯ್ ಇದು ಬಾಯ್ ಅತ್ಯಾ ಇನ್ನೊಂದ್ಸರಿ ಏನಾದ್ರು ಇಂಗ್ಲಿಷ್ ಕನ್ನಡ ಸೇರಿಸಿ ಹೇಳ್ಬಿಟ್ರೆ ನೀನ್ ಬಾಯ್ ಹೊಂದ್ಬಿಡ್ತೀನಿ ನೀನ್ ಹೇಳೋ ಟೋಡಪ್ಪ ದಡೋತಿ ಆಗಮಸ್ಯ ಉದರಂ ಬಗ್ಗಸ್ಯ ಕಿವಿಗಳಿಡ್ಕೊಳಸ್ಯ ಶಿಷ್ಯ ಪಾದ ಪದ ಮುಟ್ಟಸ್ಯ ಸಾ ನಮಸ್ಕಾರ ಕರಸಾಮಿ ನಾನ್ ಬಂದು ನೀನ್ ಏ ನೋಡಿದ್ಯಾ ಪೊಲೀಸ್ ಲಾಟಿ ಏಟು ಹೈದ್ರಾಬಾದ್ ಗೋಲಿ ಇಟ್ಟೆ ಅಂದ್ರೆ ಬೇಕು ಕುತ್ಕೊಡ ನನ್ನ ಮಗನೆ ಅಬ್ಬಾ ಕುತ್ಕೊಡ ಕುತ್ಕೊಂಡ ಕೊಡ್ತಾನೆ ಹೋಗ್ತಾ ಇದ್ರಲ್ಲ ಇಲ್ಲಿಗೆ ಮನೆಗೆ ಹೋಗ್ತೀವಿ ಯಾರು ಗಂಟೆ ಹೊಡೆದ್ರು ಮನೆಗೆ ಹೋಗ್ಬಾರ್ದು ನಾನ್ ಗಂಟೆ ಹೊಡೆದಾಗ ಮಾತ್ರ ಮನೆಗೆ ಹೋಗ್ಬೇಕು ಯಾವಾಗ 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 ಅಂತ ಬೇರೆ ಕಷ್ಟ ಮದ್ವೆ ನೀನ್ ಹೇಳಿ ಹೇಳ್ತೀನಿ ಹೇಳ್ತೀನಿ ಉರುಳಿಪ ಶಪತು ಮಹೇಶ್ವರ ಅಯ್ಯಯ್ಯ ಚಂಡಿ ಉದುರೋಗ್ತಾ ಇದೆ ಮೆಸ್ಟ್ರೆ ಮೆಸ್ಟೆ ನಾನೇ ತಿನ್ ಮೇಸ್ಟ್ರೆ ಹೇಳಪ್ಪ ಆ ಬತ್ತಿ ಈ ಬತ್ತಿ ಮೋಂಬತ್ತಿಯೇ ನನ ಬತ್ತಿ ದೀಪಾವಳಿ ಸುಸುರು ಬತ್ತಿಯೇ ಒಂದ್ ಅಟೆಂಡೆನ್ಸ್ ಹಾಕಿದ್ರೆ ಪ್ರೆಸೆಂಟ್ ಹೇಳಕ್ ಬರಲ್ಲ ಒಂದ್ ಗದ್ಯ ಬರಲ್ಲ ಒಂದ್ ಪದ್ಯ ಬರಲ್ಲ ಹಾಳಾಗ ಹೋಗ್ಲಿ ಲೆಕ್ಕದಲ್ಲಾದ್ರೂ ಯಾರಾದ್ರೂ ಇದೀರಾ ಹಂಗಿದ್ರೆ ಒಂದ್ರಿಂದ ಹನ್ನೆರಡು ಬಗ್ಗೆ ಹೇಳು ಒಂದು ಮೂರು ಆರು ಅಯ್ಯಯ್ಯ ಒಂಬತ್ತು ಹನ್ನೆರಡು ಹಂಗಾರೆ ಎರಡು ಐದು ಏಳು ಎಲ್ಲ ನೆಗದ್ ಬಿದ್ದು ಹೋದಂಗೆ ನನ್ ಗಡಿಯೋದಲ್ಲಿರೋದು ಅಷ್ಟೇ ಮಾಮ ಮಾಮ ಅಯ್ಯೋ ಸೊಸೆ ಕೂತ್ಕೊಳ್ಳಮ್ಮ ಕೂತ್ಕೋ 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 മേസ്റ്റേ മേസ്റ്റേഴ് ഷ് മേസ്റ്റേ മേശ്രേ പംപന പദ്ധനോടെ മാതാ ദോണെ ഊർ വടേ ಒಂದು ಎರಡು ಬಾಳೆಲೆ ಎರಡು ಮೂರು ನಾಲ್ಕು ಅನ್ನೋ ಏಳು ಎಂಟು ಪಲ್ಯಕ್ಕೆ ಹತ್ತು ಎಲ್ಲಿ ಅವನಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿಸ್ಬೇಕು ಅಂತ ಇದೀನಿ ಎಲೆ ಇತ್ತು ಅಂತ ಇದೆಯಾ ನಮ್ಮ ಮಗನೆ ಇವನೋ ನೀನ್ ಬೈತಾ ಬೈದೇನೋ ಯಾವ ಭಾಷೇಲಿ ಬೈದ ಇಲ್ಲಿ ಹಿಂದಿಲ್ ಬೈತಾ ಎಲ್ಲಾ ನನ್ನ ಮಗನೇ ಹೇಳೋ ಮೇಲೆ ಎದ್ದೆತ್ಕೊಳ ಆಹಾಹಾ ನೀನಿದ್ಯಾ ನೋಡು ನನ್ನ ಮಗನೇ ಹೋಗ್ಲಿ ಹಿಂದಿ ಒಳಗೆ ನೀವು ಇಲ್ಲಿಗೆ ಬನ್ನಿ ಅನ್ನೋದಕ್ಕೆ ಅನ್ನೋದಿಕ್ಕೇನು ಹೇಳು ಓ ಹಿಂದಿ ಮೇಲೆ ಆ ಆ ಆಯೇ ಆಹಾ ಶಬಾಷ್ ನನ್ ಮಗನೇ ಹಿಂದಿ ವಿಷಾರ್ಧ ಮಾಡಿದ್ಯಾ ನೀವು ಇಲ್ಲಿಗೆ ಬನ್ನಿ ಅನ್ನೋದಕ್ಕೆ ಅನ್ನೋದಿಕ್ಕೇನು ಹೇಳು ಓ ಹಿಂದಿ ಮೇಕ್ ಮಿನಿಟ್ ಅಯ್ಯೋ ಬೇಕು ನನ್ನ ಮಗನೇ ಜಾಗದಲ್ಲಿ ಹೇಳಿದ್ರ ಆಗ್ತಿರ್ಲಿಲ್ವಾ ಇಲ್ಲಿ ಬಂದೇ ಹೇಳ್ಬೇಕು ನೋಡ್ದಾ ನೀನ್ ಮಾಡಿದ್ದ ಅನಾಹುತ ಅಶಿಜು ಗಂಡಸ್ರೆಲ್ಲ ಹೆಂಗಸ್ರಾಗ್ಲಿ ಅಂತ ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ನೀರ್ ಕುಡ್ಸಿದ್ರೆ ಇಲ್ಲಿ ಏನೇನೋ ನಡೀತಾ ಇದೆ ನೀನ್ ಮಾಡಿದ್ದು ಮೊದ್ಲೆ ಹಂತ ಇಲ್ಲಿ ನೋಡ್ತಾ ಇರೋದು ಎರಡನೇ ಹಂತ ಮೂರನೇ ಹಂತದಲ್ಲಿ ಎಲ್ರ ಧ್ವನಿನೂ ಚೇಂಜ್ ಆಗ್ಬಿಟ್ಟು ನಾಲ್ಕನೇ ಹಂತದಲ್ಲಿ ಹುಚ್ಚರಾಗ್ಬಿಡ್ತಾರೆ ನಿಮ್ಮ ಅಮ್ಮ ಅಪ್ಪ ಅಷ್ಟೇ ಅಲ್ಲ ಎಲ್ರು ಅಶಿಜು ಹಾಗಾದ್ರೆ ಈಗ ಏನ್ ಮಾಡೋದು ನನ್ಗೆ ಈ ರೀತಿ ಆಗತ್ತೆ ಅಂತ ಖಂಡಿತ ಗೊತ್ತಿರ್ಲಿಲ್ಲ ಇವ್ನ ಹೇಗಾದ್ರೂ ಮಾಡಿ ಕಾಪಾಡ್ಬೇಕು ಪ್ಲೀಸ್ ಕಾಪಾಡೋದ್ ನಾನು ಮಂತ್ರ ದಂಡ ಇಟ್ಕೊಂಡಿದ್ದೀನಾ